ಏನು ಅದ್ಭುತವಾದಂತಹ ಪಾಶವನ್ನು ಭಗವಂತ ಜಗತ್ತಿನಲ್ಲಿ ಇಟ್ಟಿದ್ದಾನೆ. ಎಂತಹ ವಸ್ತು ಅದು. ತಂದೆ, ತಾಯಿ, ಮಕ್ಕಳು, ಕಕ್ಕ, ಮಾಮ, ಸೋದರ ಮಾಮ, ಸೋದರತ್ತೆ, ಈ ರೀತಿ ಎಷ್ಟು ಜನ ಬಂಧುಗಳು ಬಾಂಧವರು, ನಾವೆಲ್ಲ ಒಂದು ಅಂತ. ಏನು ಒಂದು? ಅವರ ಮನೆ ಬೇರೆ, ಅವರ ದೇಹ ಬೇರೆ, ಅವರ ಮನಸ್ಸು ಬೇರೆ, ಅವರ ಇಂದ್ರಿಯ ಬೇರೆ, ಅವರ ಪ್ರವೃತ್ತಿ ಬೇರೆ, ಎಲ್ಲ ಬೇರೆ, ನಾವೆಲ್ಲ ಒಂದು ಅಂತ. ಕಾಣದ ಒಂದು ಪಾಶ ಇದೆ ಎಲ್ಲರೊಳಗೆ, ಅದು ಪ್ರೀತಿ ಪಾಶ, ಪ್ರೇಮ ಪಾಶ, ಅಭಿಮಾನ ಪಾಶ. ಹೆಸರಿಗೆ ಗಂಡ ಹೆಂಡತಿಯ ಕೊರಳಲ್ಲಿ ಒಂದು ದಾರವನ್ನು ಕಟ್ತಾನೆ, ಮಂಗಲಸೂತ್ರ ಕಟ್ಟೋದು ಒಂದು ಹೆಣ್ಣಿನ ಕೊರಳಲ್ಲಿ ಒಂದು ಪಾಶವನ್ನ. ಆದರೆ ಈ ಕಡೆಗಿರುವ ಸಾವಿರಾರು ಜನ ವಧು ಪಕ್ಷದಲ್ಲಿ, ವರಪಕ್ಷದಲ್ಲಿರುವ ಸಾವಿರಾರು ಜನ, ಅವರಿಬ್ಬರ ಮಧ್ಯದಲ್ಲಿ ಒಂದು ಪ್ರೇಮ ಪಾಶದ ಬಂಧನ ಆಗ್ತದೆ. ಇವರ ನಮ್ಮ ಬೀಗರು, ಇವರ ನಮ್ಮವರು, ಇವರೊಂದೇ ಕ್ಷಣ. ಅಷ್ಟೊತ್ತು ಅವರ ಊರು ಯಾವುದೋ, ಇವರ ಊರು ಯಾವುದೋ, ಅವರ ಗೋತ್ರ ಯಾವುದೋ, ಇವರ ಗೋತ್ರ ಯಾವುದೋ, ಯಾವುದೋ ಗೋತ್ರ, ಯಾವುದೋ ಊರು, ಎಲ್ಲಿಯೋ ಇದ್ದವರು. ಆದರೆ ಇದ್ದಕ್ಕಿದ್ದಂಥ ಎರಡು ಮನೆತನಗಳಲ್ಲಿ ಬಾಂಧವ್ಯ ಬೆಳೆಯಿತು. ಯಾರು ಆ ಪ್ರೀತಿಯನ್ನು ಕೊಟ್ಟರು? ಅದಕ್ಕಾಗಿ ಯಾರು ಹಣ ಕೊಡ್ತಾರೆ? ಮಕ್ಕಳ ಮದುವೆಗೆ ನಿಮಗೆ ನೆನಪಿದೆ ಅಲ್ಲ, ಬಂಗಾರ ಖರೀದಿ ಮಾಡಿದ್ದು, ಬೆಳ್ಳಿ ಖರೀದಿ ಮಾಡಿದ್ದು, ರೇಷ್ಮೆ ಬಟ್ಟೆಗಳನ್ನು ಖರೀದಿ ಮಾಡಿದ್ದು ಎಲ್ಲ ನೆನಪಿದೆ. ಬಿಲ್ಲು ಇಟ್ಟಿರ್ತೀರಿ ಮನೆಯೊಳಗೆ. ನಿಮಗೂ ನಿಮ್ಮ ಬೀಗರಿಗೂ, ಆ ನೂರಾರು ಜನ ಬಾಂಧವರಿಗೂ, ನಿಮ್ಮ ನೂರಾರು ಜನ ಬಾಂಧವರಿಗೂ ಇವರು ನಮ್ಮವರು ಅನ್ನುವ ಪ್ರೇಮ ವಿಶ್ವಾಸ ಬೆಳೆದಿದೆಯಲ್ಲ, ಅದನ್ನು ಎಲ್ಲಿ ಖರೀದಿ ಮಾಡಿದ್ರಿ? ರಸೀದಿ ತೋರಿಸ್ತೀರಾ? ಬಿಲ್ ಇಟ್ಟಿದ್ದೀರಾ ನಿಮ್ಮ ಮನೆಯಲ್ಲಿ? ನೀವು ಬದುಕಿದ್ದು ಆ ಪ್ರೇಮದಿಂದ. ಅದಕ್ಕಾಗಿ ನೀವು ಖರ್ಚು ಮಾಡಿದ್ದು ಒಂದು ನಯಾ ಪೈಸಾ ಇಲ್ಲ. ಯಾವ ಬೆಳ್ಳಿ, ಬಂಗಾರ, ಮುತ್ತು, ರತ್ನ, ರೇಷ್ಮೆ ಬಟ್ಟೆ ಇವುಗಳು ಜೀವನದಲ್ಲಿ ಅತ್ಯಂತ ಅನಿವಾರ್ಯ ಅಲ್ಲ. ಅದಿದ್ದರೂ ಸರಿ, ಇಲ್ಲದಿದ್ದರೂ ಸರಿ, ಅದಕ್ಕೆ ಲಕ್ಷಗಟ್ಟಲೆ ಖರ್ಚು ಮಾಡಿದ್ದೇವೆ. ಯಾವುದು ಬದುಕಿನ ಮೂಲ, ಅದಕ್ಕೆ ನಯಾ ಪೈಸಾ ಖರ್ಚು ಮಾಡಿಲ್ಲ. ಆದರೆ ಅದನ್ನು ಕೊಟ್ಟವ ಭಗವಂತ. ಪ್ರಿಯಕೃತ್ ಪ್ರೀತಿವರ್ಧನಃ.